ಶ್ರೀ ಗುರುಭ್ಯೋ ನಮಃ. ಭಾವಿಸಮೀರ ವಾದಿರಾಜ ಗುರು ಸಾರ್ವಭೌಮರು ಭಾರತ ದೇಶಾದ್ಯಂತ ಸಂಚಾರ ಮಾಡಿ ಅನೇಕ ಪುಣ್ಯಕ್ಷೇತ್ರಗಳನ್ನ ದರ್ಶನ ಮಾಡಿ ಬಂದಿರತಕ್ಕವರಾಗಿದ್ದಾರೆ. ಅದರಲ್ಲಿ ಒಂದು ವಿಶೇಷವಾಗಿರತಕ್ಕಂತಹ ಜಾಗದಲ್ಲಿ ನಾವು ಇವತ್ತಿದ್ದೇವೆ. ಇದು ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಹತ್ತಿರ ಬರತಕ್ಕಂತಹ ಒಂದು ಊರು, ಸಣ್ಣ ಊರು, ಪಾಳ್ಯ ಅಂತ ಇದನ್ನ ಕರೀತಕ್ಕಂಥವರಾಗ್ತಾರೆ. ಈ ಪಾಳ್ಯ ಎನ್ನುವ ಈ ಕ್ಷೇತ್ರದಲ್ಲಿ ಲಕ್ಷ್ಮೀ ಜನಾರ್ದನ ದೇವಸ್ಥಾನ ಇರತಕ್ಕಂಥದ್ದಾಗಿದೆ. ಇದರ ಇತಿಹಾಸವನ್ನು ನೋಡುವುದಾದರೆ, ಹಿಂದೆ ವಿಕಂಕ ಎನ್ನುವ ಒಬ್ಬ ಅಸುರ ಇದ್ದ. ಅವನ ಸಂಹಾರ ಆಗ- ಆಗಬೇಕು ಅಂತ ಪದ್ಮಾವತಿ ಎಂಬ ಒಬ್ಬ ದೇವತೆ ಭಗವಂತನನ್ನ ಪ್ರಾರ್ಥನೆ ಮಾಡಿದಳು. ಭಗವಂತ ತಾನು ಮೂರು ರೂಪಗಳನ್ನ ಸ್ವೀಕಾರ ಮಾಡಿದರೆ, ಬ್ರಹ್ಮಣಿ ಬ್ರಹ್ಮರೂಪೋಸೌ ಶಿವರೂಪಿ ಶಿವೇ ಸ್ಥಿತಃ ಎನ್ನುವಂತೆ ತಾನೇ ಬ್ರಹ್ಮನಲ್ಲಿದ್ದುಕೊಂಡು ಬ್ರಹ್ಮ ಅಂತ ಕರೆಸಿಕೊಳ್ಳತಕ್ಕವನಾಗಿದ್ದಾನೆ, ಶಿವನಲ್ಲಿದ್ದುಕೊಂಡು ಶಿವ ಅಂತ ಕರೆಸಿಕೊಳ್ಳುವವನಾಗಿದ್ದಾನಾದ್ದರಿಂದ ತಾನೇ ಆ ಮೂರು ರೂಪಗಳನ್ನ ಸ್ವೀಕಾರ ಮಾಡಿ ಒಂದು ಆ, ರೂಪದಲ್ಲಿ ವ್ಯಕ್ತನಾಗಿ ಆ ಅಸುರನನ್ನ ಸಂಹಾರ ಮಾಡಿದ. ಆ ಮೂರು ರೂಪಗಳ ಅಭಿವ್ಯಕ್ತಿಯನ್ನ ಈ ಅರ್ಚಾ ಪ್ರತಿಮೆಯಲ್ಲಿ ನಾವು ದರ್ಶನ ಮಾಡಬಹುದು. ಈ ಅರ್ಚಾ ಪ್ರತಿಮೆಯಲ್ಲಿ ಇದು ಜನಾರ್ದನ ಎನ್ನುವ ಅರ್ಚಾ ಪ್ರತಿಮೆಯ ಹೆಸರು. ಈ ಜನಾರ್ದನ ಪ್ರತಿಮೆಯ ಹಿಂದೆ ಒಂದು ಮೊಳವುದ್ದದಷ್ಟು ಜಟೆ ಇರತಕ್ಕಂಥದ್ದಾಗಿದೆ. ಆದ್ದರಿಂದ ಶಿವ ಅಂತನ್ನುವುದನ್ನ ಕರಿತಕ್ಕವರಾಗುತ್ತಾರೆ, ಯಾಕಂದ್ರೆ ಜಟಾಮಂಡಲಧಾರಿ ಆದ್ದರಿಂದ. ಜೊತೆಗೆ ಕೌಪೀನ ಮತ್ತು ಯಜ್ಞೋಪವೀತವನ್ನು ಧಾರಣೆ ಮಾಡಿದ್ದರಿಂದ ಬ್ರಹ್ಮ ಅಂತ ಎಂಬುದಾಗಿ ಕರೀತಾರೆ. ಶಂಖಚಕ್ರಗಳನ್ನು ಧಾರಣೆ ಮಾಡಿರುವುದರಿಂದ ವಿಷ್ಣು ಅಂತ ಕರೀತಾರೆ. ಮೂರು ಅವನದ್ದೇ ರೂಪಗಳು. ಆ ಮೂರು ರೂಪಗಳಿಂದ ಭಗವಂತ ಒಂದು ಶಿಲೆಯಲ್ಲಿ ಅಭಿವ್ಯಕ್ತವಾಗಿರ್ತಕ್ಕಂತಹ ದಿವ್ಯ ತಾಣ ಅದು ಪಾಳ್ಯ ಎಂಬುದಾಗಿ ಕರೀತಕ್ಕವರಾಗಿದ್ದಾರೆ. ಇಲ್ಲಿ ಎಡಬಲಗಳಲ್ಲಿ ಶಂಖತೀರ್ಥ ಮತ್ತು ಚಕ್ರತೀರ್ಥ ಎನ್ನುವ ಸುಂದರವಾಗಿರತಕ್ಕಂತಹ ಹೊಳೆ ಹರಿತಕ್ಕಂಥದ್ದಾಗ್ತಾ ಇದೆ. ಆ ಶಂಖತೀರ್ಥ ಎನ್ನುವ ತೀರ್ಥದಲ್ಲಿಗೇನೆ ಭಾವಿಸಮೀರರಾದ ವಾದಿರಾಜ ಗುರು ಸಾರ್ವಭೌಮರು ಬಂದು ಅಲ್ಲಿ ತೀರ್ಥ ಸ್ನಾನವನ್ನ ಮಾಡಿ ಜಪತರ್ಪಣಾದಿಗಳನ್ನು ಮಾಡ್ತಕ್ಕ ಕೊಡ್ತಕ್ಕಂತಹ ಸಂದರ್ಭದಲ್ಲಿ ಇಲ್ಲಿಗೆ ಕೆಲವು ದಿನಗಳ ಕಾಲ ವಾಸ ಮಾಡಿದರು. ಈ ಊರಿನ ಪಾಳೆಯಗಾರ ಒಬ್ಬ ತಾನು ಕುದುರೆ ಮೇಲೆ ಸವಾರಿ ಮಾಡಿಕೊಂಡು ಬರುವಾಗ ಒಂದು ಶ್ವೇತವರ್ಣದ ಅಂದ್ರೆ ಬಿಳಿ ವರ್ಣದ ಕುದುರೆ ಓಡೋಡಿ ಆತನ ಮುಂದೆ ಹೋಯಿತು. ಎಲ್ಲಿಗೆ ಹೋಗ್ತಾ ಇದೆ, ಒಂದು ಅದ್ಭುತವಾದ ಕುದುರೆ ಇದು, ಬಹಳ ಸುಂದರವಾಗಿದೆಯಲ್ಲ ಅಂತ ಅದನ್ನ ಅಟ್ಟಿಸಿಕೊಂಡು ಬಂದ. ಆ ಕುದುರೆ ನೇರವಾಗಿ ಬಂದು ವಾದಿರಾಜರು ಎಲ್ಲಿ ತಾವು ಧ್ಯಾನಕ್ಕೆ ಕೂತಿದ್ರೋ ಅಲ್ಲಿಗೆ ಬಂದು ಅದೃಶ್ಯವಾಗಿ ಬಿಡಿತು. ಆತನಿಗೆ ಆಶ್ಚರ್ಯ ಆಯಿತು, ಲೋಕದ ಕುದುರೆ ಅದೃಶ್ಯವಾಗ್ತಕ್ಕಂಥದ್ದು ಅಲ್ಲ, ಇದು ಲೋಕದ ಕುದುರೆ ಅಲ್ಲ, ಆದ್ರಿಂದ ಈ ಜ್ಞಾನಿಗಳು ಮಹಾನುಭಾವರಿದ್ದಾರೆ ಅಂತಿವರಲ್ಲಿ ಪ್ರಾರ್ಥನೆ ಮಾಡಿದ. ವಾದಿರಾಜರು ಹೇಳ್ತಾರೆ, ನೀನು ಧನ್ಯನಾಗ್ತಕ್ಕಂತಹ ವ್ಯಕ್ತಿಯಪ್ಪ ಅಂತ ಆನಂದ ಬಾಷ್ಪವನ್ನ ಸುರಿಸಿ ವಾದಿರಾಜರೊಂದು ಮಾತಾಡ್ತಾರೆ. ನೀನು ಇವತ್ತು ಈ ಜಗತ್ತಿನಲ್ಲಿ ಹಯಗ್ರೀವ ದೇವರ ದರ್ಶನವನ್ನ ಮಾಡತಕ್ಕವನಾಗಿದ್ದೀಯಾ. ಆ ಹಯಗ್ರೀವ ದೇವರು ನಿನಗೆ ದರ್ಶನ ಕೊಟ್ಟಿದ್ದಾರೆ. ಯಮೈವೇಷ ವರ್ಣತೆ ತೇನ ಲಭ್ಯ ಎನ್ನುವಂತೆ ಭಗವಂತ ನಿನಗೆ ಅನುಗ್ರಹ ಮಾಡಿದ್ದಾನೆ ಎಂಬುದಾಗಿ ತಿಳಿಸಿಕೊಟ್ರು. ಆತನೂ ಕೂಡ ತನ್ನ ಜನ್ಮ ಸಾರ್ಥಕವಾಯಿತು ಅಂತ ಕೃತಾರ್ಥನಾದೆ ಅಂತಂದುಕೊಂಡು ಆ ಶಂಖತೀರ್ಥದ ಸುತ್ತಮುತ್ತಲಿನ ಜಮೀನನ್ನ ಅಂತಹ ವಾದಿರಾಜರಿಂದ ಸೇವ್ಯನಾಗಿರ್ತಕ್ಕಂತಹ ಭಗವಂತನಿಗೆ ಆ ಜಮೀನನ್ನ ಕೊಡ್ತಕ್ಕಂಥವರಾದರು ಅಂತ ನಾವು ಚರಿತ್ರೆಯಲ್ಲಿ ಶ್ರವಣ ಮಾಡತಕ್ಕಂಥವರಾಗುತ್ತೇವೆ. ಜೊತೆಗೆ ವಾದಿರಾಜ ಗುರು ಸಾರ್ವಭೌಮರು ಇದೇ ಜನಾರ್ದನ ದೇವಸ್ಥಾನದಲ್ಲಿ ಅನೇಕ ದಿನಗಳ ಕಾಲ ಜಪ ತಪ ಪೂಜಾದಿಗಳನ್ನ ಮಾಡಿಕೊಂಡು ಅನೇಕ ಶಿಷ್ಯರಿಗೆ ಪಾಠವನ್ನು ಕೂಡ ಹೇಳ್ತಕ್ಕವರಾಗಿದ್ರು ಅಂತ ಇವತ್ತಿಗೂ ಒಂದು ದೇವಸ್ಥಾನದ ಪ್ರಾಕಾರದಲ್ಲಿ ಒಂದು ಸುಂದರವಾಗಿರ್ತಕ್ಕಂತಹ ಮಂಟಪ ಇದೆ. ಆ ಮಂಟಪದಲ್ಲಿ ಮುಖ್ಯ ಪ್ರಾಣದೇವರು ಮೊದಲಾದ ಆ ದೇವತಾ ರೂಪಗಳ ಒಂದು ಸನ್ನಿಧಾನವೂ ಇದೆ. ಅಂತಹ ದಿವ್ಯವಾದ ಮಂಟಪದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಪಾಠವನ್ನು ಮಾಡ್ತಾ ಇದ್ರು ಅಂತ ನಾವು ಚರಿತ್ರೆಯಲ್ಲಿ ನೋಡ್ತಕ್ಕಂಥವರಾಗುತ್ತೇವೆ. ಈ ಕ್ಷೇತ್ರದಲ್ಲಿ ಕರ್ನಾಟಕ ವಿದ್ಯಾಸಿಂಹಾಸನಾಧೀಶ್ವರರು ಅಂತ ಕರೆಸಿಕೊಂಡ ವ್ಯಾಸರಾಜ ಗುರು ಸಾರ್ವಭೌಮರು ಮುಖ್ಯ ಪ್ರಾಣದೇವರನ್ನ ಪ್ರತಿಷ್ಠೆ ಮಾಡತಕ್ಕವರಾಗಿದ್ದಾರೆ. ಅದನ್ನು ಕೂಡ ಈ ದೇವಸ್ಥಾನದ ಪ್ರಾಕಾರದಲ್ಲಿ ನಾವು ಕಾಣತಕ್ಕವರಾಗಬಹುದು. ಇಂತಹ ದಿವ್ಯ ತಾಣದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಬಂದು ಭೇಟಿ ಕೊಟ್ಟ ಈ ಕ್ಷೇತ್ರಕ್ಕೆ ನಾವು ಕೂಡ ಭೇಟಿ ಕೊಟ್ಟು ಆ ಲಕ್ಷ್ಮೀ ಜನಾರ್ದನನ, ತನಗೆ ಮಕ್ಕಳ ಜನಾರ್ದನ ಅಂತಲೂ ಕರೀತಾರೆ, ಸಂತಾನ ಪ್ರದಾಗಿರತಕ್ಕಂತಹ ಜನಾರ್ದನ, ಜಟಾದನ ಜನಾರ್ದನ ಅಂತಲೂ ಕರೀತಾರೆ. ಇಂತಹ ಆ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತಕ್ಕವರಾಗೋಣ ಎಂಬಲ್ಲಿಗೆ ನಾವು ಈ ಸಂಚಿಕೆಯನ್ನ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.